Namaskar ಎಲ್ಲರಿಗೂ, welcome to YouTube channel. ಎಲ್ಲರಿಗೂ varamahalakshmi habba ಶುಭಾಶಯಗಳು. varamahalakshmi vrath ದಿನಾಂಕ, ಶುಭ ಸಮಯ, ಆಚರಣೆ ಬಗ್ಗೆ ತಿಳಿಯೋಣ ಬನ್ನಿ. varamahalakshmi habba ಇನ್ನೇನು ದೂರವಿಲ್ಲ. ಶ್ರಾವಣ ಮಾಸದ ಆಗಸ್ಟ್ ಹದಿನಾರರಂದು varamahalakshmiಯ ಹಬ್ಬವಾಗಿದೆ. ಸಂಪತ್ತು ಮತ್ತು ಸಮೃದ್ಧಿಯ ದೇವತೆಯಾದ varamahalakshmiಯನ್ನ ಪೂಜಿಸಲಾಗುತ್ತೆ. ಭಕ್ತರಿಗೆ ಬೇಡಿದವರನ್ನ ಕಲ್ಪಿಸುವ ಲಕ್ಷ್ಮಿಗೆ ವರಲಕ್ಷ್ಮಿ ಎಂದು ಕರೆಯಲಾಗುತ್ತೆ. ಸಂಪತ್ತಿನ ಅಧಿದೇವತೆಯಾದ ಲಕ್ಷ್ಮೀ ದೇವಿಯನ್ನ ಮೆಚ್ಚಿಸಲು ವರಲಕ್ಷ್ಮಿ ವ್ರತವನ್ನ ಮಾಡಲಾಗುತ್ತೆ. ವಿಶೇಷವಾಗಿ ವ್ರತಾಚರಣೆಯನ್ನು ಸುಮಂಗಲಿಯರು ಆಚರಿಸುತ್ತಾರೆ. varamahalakshmi vrath ಆಚರಣೆಯನ್ನು ಮಾಡುವುದರಿಂದ ಲಕ್ಷ್ಮೀ ದೇವಿಯ ಕೃಪೆಗೆ ಪಾತ್ರರಾಗಬಹುದು. ಜೊತೆಗೆ ಸಂಪತ್ತು, ಕೀರ್ತಿ, ಸಂತಾನ, ಸಂತೋಷ ಎಲ್ಲವನ್ನು ಪಡೆಯುತ್ತಾರೆ ಎನ್ನುವ ನಂಬಿಕೆ ಕೂಡ ಇದೆ. ಬನ್ನಿ ಇವಾಗ varamahalakshmi vrath ಅದ್ಭುತವಾದಂಥ ಕಥೆಯನ್ನು ಕೇಳೋಣ ಬನ್ನಿ. ಪಾರ್ವತಿ ದೇವಿಯು ತನ್ನ ಪ್ರೀತಿಯ ಪತಿ ಮತ್ತು ತನ್ನ ಕುಟುಂಬದ ಸಮೃದ್ಧಿ ಮತ್ತು ಸಂತೋಷಕ್ಕಾಗಿ ಉಪವಾಸವನ್ನು ಆಚರಿಸುತ್ತಾಳೆ. ಅಂದಿನಿಂದ varamahalakshmi habbaವನ್ನು ಆಚರಣೆ ಮಾಡಲಾಗುತ್ತದೆ. ದಕ್ಷಿಣ ಭಾರತದಾದ್ಯಂತ ಮಹಿಳೆಯರು ಶ್ರಾವಣ ಮಾಸದ ಕೊನೆ ಶುಕ್ರವಾರದಂದು ವರಲಕ್ಷ್ಮಿ ವ್ರತ ಅಥವಾ varamahalakshmi ವ್ರತವನ್ನು ಆಚರಿಸುವ ಜನಪ್ರಿಯ ಸಂಪ್ರದಾಯವಿದೆ. ಕೆಲವು ಸಂದರ್ಭಗಳಲ್ಲಿ ಮಹಿಳೆಯರು ಮಕ್ಕಳಿಗಾಗಿ ಆಶೀರ್ವದಿಸಬೇಕೆಂದು ವರಲಕ್ಷ್ಮಿಯನ್ನು ಪ್ರಾರ್ಥಿಸುತ್ತಾರೆ. ಇವಾಗ ನಾವು varamahalakshmi vrath ಶುಭ ಸಮಯ ಮತ್ತು ದಿನಾಂಕವನ್ನು ನೋಡೋಣ. varamahalakshmi vrath ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಭ ಸಮಯ. varamahalakshmi vrath ದಿನಾಂಕ ಆಗಸ್ಟ್ ಹದಿನಾರು. ಸಿಂಹ ಲಗ್ನ ಪೂಜೆ ಮುಹೂರ್ತ ಬೆಳಿಗ್ಗೆ ಆರು ಇಪ್ಪತ್ತರಿಂದ ಎಂಟು ಹತ್ತೊಂಬತ್ತು. ವೃಷಿಕ ಲಗ್ನ ಪೂಜೆ ಮುಹೂರ್ತ ಮಧ್ಯಾಹ್ನ ಹನ್ನೆರಡು ಇಪ್ಪತ್ತರಿಂದ ಎರಡು ಮೂವತ್ತು. ಕುಂಭ ಲಗ್ನ ಪೂಜೆ ಮುಹೂರ್ತ ಅಂದರೆ ಸಂಜೆ ಆರು ಮೂವತ್ತ್ನಾಲ್ಕರಿಂದ ಎಂಟು ಇಪ್ಪತ್ತು. ವೃಷಭ ಲಗ್ನ ಪೂಜೆ ಮುಹೂರ್ತ ಮಧ್ಯರಾತ್ರಿ ಹನ್ನೊಂದು ಐವತ್ತೈದರಿಂದ ಆಗಸ್ಟ್ ಹದಿನೇಳು ಬೆಳಗ್ಗೆ ಒಂದು ಐವತ್ತೆಂಟರವರೆಗೆ. varamahalakshmi vrath ವಿಧಾನಗಳನ್ನು ತಿಳಿಯೋಣ. ಈ ಮಂಗಳಕರ ದಿನದಂದು ಮಹಿಳೆಯರು ಬೇಗನೆ ಎದ್ದು ಸ್ನಾನ ಮಾಡಿ ವರಲಕ್ಷ್ಮಿಯ ಪೂಜೆಗೆ ಸಿದ್ಧತೆಯನ್ನು ಮಾಡಿಕೊಳ್ಳಬೇಕು. ಒಂದು ಕಲಶ ಅಥವಾ ಹಿತ್ತಾಳೆಯ ಬಿಂದಿಗೆಯನ್ನು ತೆಗೆದುಕೊಳ್ಳಲಾಗುತ್ತದೆ. ಕಲಶದ ಚೆಂಬಿನಲ್ಲಿ ಅಕ್ಕಿ ಅಥವಾ ನೀರು, ನಾಣ್ಯ, ಅಡಿಕೆ, ಅರಿಶಿಣ ಕೊಂಬು, ಲವಂಗ, ಏಲಕ್ಕಿ, ಗೋಡಂಬಿ, ವೀಳ್ಯದೆಲೆಗಳನ್ನು ಹಾಕಲಾಗುತ್ತೆ. ನಂತರ ಇದರ ಮೇಲೆ ತೆಂಗಿನಕಾಯಿ ಇಟ್ಟು ಇದಕ್ಕೆ ಲಕ್ಷ್ಮೀ ದೇವಿಯ ಮುಖವನ್ನು ಇಡಲಾಗುತ್ತೆ. ಅದಕ್ಕೆ ಕುಂಕುಮ, ಅರಿಶಿನ ಹಚ್ಚಿ ಮತ್ತು ಶ್ರೀಗಂಧದಿಂದ ಸ್ವಸ್ತಿಕ ಚಿಹ್ನೆಯನ್ನು ಬರೆದು ಸೀರೆ ಉಡಿಸಿ ಆಭರಣಗಳಿಂದ ಅಲಂಕರಿಸಲಾಗುತ್ತೆ. ಕೊನೆಗೆ ಕಲಶದ ಬಾಯಿಗೆ ಎಲೆಗಳನ್ನು ಇಟ್ಟು ಲಕ್ಷ್ಮಿಗೆ ಸೀರೆ, ಬಳೆ, ಅರಿಶಿಣ, ಕುಂಕುಮ, ಹೂವು ಇವೆಲ್ಲವನ್ನ ಬಳಸಿ ಅಲಂಕಾರ ಮಾಡಬೇಕು. ಪೂಜೆಗೆ ತಯಾರಿಯನ್ನು ಮಾಡಿಕೊಂಡು ದೇವಿಗೆ ತಾಜಾ ತಿಂಡಿಗಳನ್ನು ಮತ್ತು ಹೂಗಳನ್ನು ಅರ್ಪಿಸಬೇಕು.
ದೇವರ ಮುಂದೆ ಮನೆಯಲ್ಲಿ ತಯಾರಿಸಿದ ಸಿಹಿ ತಿಂಡಿಗಳು ಮತ್ತು ನೈವೇದ್ಯಗಳನ್ನು ಇರಿಸಿ ಶ್ರದ್ಧೆ ಮತ್ತು ಭಕ್ತಿಯಿಂದ ಪೂಜೆ ಮಾಡಿದ ಮಹಿಳೆಯರು ಅಂದು ಉಪವಾಸ ಇರುತ್ತಾರೆ. varamahalakshmi ಪೂಜೆಯನ್ನು ಮಾಡುವ ಮಹಿಳೆಯರು ಆಹಾರವನ್ನು ಸೇವಿಸುವುದಿಲ್ಲ, ಅಂದು ಉಪವಾಸವಿರುತ್ತಾರೆ. ಸಂಜೆಯ ಸಮಯದಲ್ಲಿ ದೇವಿಗೆ ಆರತಿಯನ್ನು ಅರ್ಪಿಸಲಾಗುತ್ತೆ. ಮರುದಿನ varamahalakshmi ಪೂಜೆಯನ್ನು ಇಳಿಸಿದ ನಂತರ ಕಲಶದಲ್ಲಿರುವಂಥ ನೀರನ್ನು ಮನೆಯ ಸುತ್ತಲೂ ಚಿಮುಕಿಸಲಾಗುತ್ತದೆ. ಕಲಶದಲ್ಲಿ ಇದ್ದ ಅಕ್ಕಿಯಿಂದ ಮರುದಿನ ಅಡುಗೆ ಮಾಡಿ ಅದನ್ನು ಪ್ರಸಾದವಾಗಿ ಸ್ವೀಕರಿಸಲಾಗುತ್ತೆ. varamahalakshmi ವ್ರತವನ್ನು ಶ್ರದ್ಧೆ ಮತ್ತು ಭಕ್ತಿಯಿಂದ ಪೂಜಿಸಿದ ಎಲ್ಲ ಮಹಿಳೆಯರಿಗೆ ತಮ್ಮ ಮನದ ಕೋರಿಕೆಗಳು ಈಡೇರಿ ಕಷ್ಟಗಳು ಪರಿಹಾರವಾಗಿ ಶುಕ್ರದಶೆ ಆರಂಭವಾಗುತ್ತದೆ ಎನ್ನುವ ನಂಬಿಕೆ ಇದೆ. varamahalakshmi ವ್ರತದ ದಿನ ಎಲ್ಲ ಮಹಿಳೆಯರು ವರಮಹಾಲಕ್ಷ್ಮಿ ನಮಃ ಎಂದು ನೂರ ಎಂಟು ಬಾರಿ ಜಪಿಸಬೇಕು. ಹೀಗೆ ಮಾಡಿದಲ್ಲಿ ಅವರ ಮನದ ಕೋರಿಕೆಗಳು ಈಡೇರುವು ಎನ್ನುವ ನಂಬಿಕೆ ಇದೆ. ಹಾಗೇನೆ ಎಲ್ಲರೂ ವರಮಹಾಲಕ್ಷ್ಮಿ ನಮೋ ನಮಃ ಎಂದು ನಮಗೆ ಕಮೆಂಟ್ ಮಾಡಿ. ಎಲ್ಲರಿಗೂ ಮತ್ತೊಮ್ಮೆ varamahalakshmi ಹಬ್ಬದ ಶುಭಾಶಯಗಳು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.